ವೀಕ್ಷಕರೇ, ಬದುಕಿನ ಅವಶ್ಯಕತೆಗೆ ಇದ್ದಂತ ಊರನ್ನ ಬಿಟ್ಟು ಹೊರ ದೇಶಕ್ಕೆ ಹೋಗಿದ್ದಂತ ಆ ದಂಪತಿ ಅಲ್ಲಿಯೇ ಸೆಟಲ್ ಆಗಿದ್ರು. ಹೊರದೇಶ ಏನೆಲ್ಲ ಕೊಟ್ಟರು ಕೂಡ ಸ್ವಂತ ನೆಲದ ಆ ಮಧುರ ಅನುಭವ ಕೊಡೋದಕ್ಕೆ ಸಾಧ್ಯನಾ? ಇದು ನಮ್ಮ ಜೀವಂತಿಕೆ, ಇದೇ ನಮ್ಮ ಸ್ವಂತಿಕೆ ಎಂಬ ಭಾವ ಸಂವೇದನೆ ಉಂಟು ಮಾಡೋದಕ್ಕೆ ಸಾಧ್ಯನಾ? ಅವರು ಹೊರದೇಶದಲ್ಲಿ ವಾಸ ಮಾಡುವಂತ ಸಮಯದಲ್ಲಿ ಅವ್ರಿಗೊಂದು ಹೆಣ್ಮಗು ಜನಿಸಿತ್ತು. ಮೊಮ್ಮಗಳು ಹುಟ್ಟಿದ್ದು ಅದರ ಅಜ್ಜ ಅಜ್ಜಿಗೆ ಸಂಭ್ರಮದ ವಿಚಾರ. ಪ್ರತಿ ಸಲ ಮಗುವಿನ ಜೊತೆಗೆ ಹುಟ್ಟೂರಿಗೆ ಬರೋಣ ಅಂತ ಅನ್ಕೊಂಡ್ರು ದಂಪತಿಗೆ ಸಾಧ್ಯ ಆಗ್ಲಿಲ್ಲ. ಆ ತಾತ ಅಜ್ಜಿಗೆ ಒಂದು ಕನ್ಸಿತ್ತು, ಅಕಸ್ಮಾತ್ ಹಾಗೇನಾದ್ರೂ ಮಗ ಸೊಸೆ ಮೊಮ್ಮಗಳ ಜೊತೆ ಇಲ್ಲಿಗೆ ಬಂದ್ರೆ ಆ ಮಗುವಿನ ಜನ್ಮ ದಿನದ ಸಮಯಕ್ಕೆ ಅವರು ಭೇಟಿ ಕೊಡುವಂತೆ ಮಾಡಿ ಅದರ ಹುಟ್ಟು ಹಬ್ಬವನ್ನ ಸ್ವಂತ ನಾಡಲ್ಲಿ ತಮ್ಮವ್ರ ಜೊತೆ ಅದ್ಧೂರಿಯಾಗಿ ಆಚರಿಸುವಂತ ಉದ್ದೇಶ ಅವರದ್ದು. ಆ ಒಂದು ಜನ್ಮ ದಿನ ಕೇವಲ ಒಂದು ದಿನದ ಆಚರಣೆಗೆ ಅಂತ ಸೀಮಿತ ಆಗ್ಬಾರ್ದು. ಅದು ಇಷ್ಟು ಕಾಲ ಮಗುವಿನ ಹೆತ್ತವರು ತಾಯಿನಾಡನ್ನ ಬಿಟ್ಟು ಎಲ್ಲೋ ಇದ್ದಂತ ಆ ಅನಾಥ ಭಾವವನ್ನ ಸಂಪೂರ್ಣವಾಗಿ ಅಳಿಸಿ ಹಾಕುವಂತೆ ಇರಬೇಕು. ಪಾಶ್ಚಿಮಾತ್ಯ ಶೈಲಿಯಲ್ಲಿ ಇರದೆ ದೇಶೀಯ ಸಂಪ್ರದಾಯವನ್ನದು ಸಾರುವ ರೀತಿ ಇರಬೇಕು. ಅಲ್ಲಿ cake, balloon, ice cream, suit ಬೂಟುಗಳು, colour ಶೈನಿಂಗ್ಗಳು, ಈ ರೀತಿ ಯಾವುದೇ ಮೊದಲಾದಂತ ಮಾಡರ್ನ್ ಟಚ್ ಇರಲೇಬಾರದು. ಸರಳವಾಗಿ ಹೇಳಬೇಕು ಅಂದ್ರೆ ಅದು ರಾಜ ಮಹಾರಾಜರ ಔತಣ ಸಭೆಯಂತೆ ಮತ್ತು ಒಂದು ಸಾಂಸ್ಕೃತಿಕ ಉತ್ಸವದ ರೀತಿ ಇರಬೇಕು ಅಂತ ಅಜ್ಜ ಅಜ್ಜಿ ಲೆಕ್ಕಾಚಾರ ಹಾಕಿದ್ರು. ಅವರ ಈ ಮಹೋನ್ನತವಾದಂತ ಆಸೆಯನ್ನ ಅವರ ನಿರೀಕ್ಷೆಗೂ ಮೀರಿ ಸಾಕಾರಗೊಳಿಸಿದ್ದು ಬೆಂಗಳೂರಿನ V dot nine events India ಇನ್ಸ್ಟಿಟ್ಯೂಟ್ನ ತಂಡ. ಇದೆಲ್ಲದರ ಕ್ರೆಡಿಟ್ ಸಲ್ಬೇಕಿರೋದು ಈ ತಂಡದಲ್ಲಿ ಕೆಲಸ ಮಾಡುವಂತ ಎಲ್ಲ ಸದಸ್ಯರಿಗೆ ಹಾಗೂ ಅವ್ರಿಗೆ ಸದಾ ಸ್ಫೂರ್ತಿ ಆಗಿರುವಂತ ಇದರ ಮುಖ್ಯಸ್ಥರಾದಂತ ಅರುಣ್ ಅಲಿಯಾಸ್ ಆಂಕರ್ ಅರುಣ್ ರವ್ರಿಗೆ. ವೀಕ್ಷಕರೇ, ಒಂದ್ಸಲ ಈ ವಿಡಿಯೋ ನೋಡಿ. ಇದರಲ್ಲಿ ಕೆಆರ್ ಮಾರುಕಟ್ಟೆಯ ಆ ಸೇತುವೆ ಮೇಲೆ ಹಣದ ನೋಟುಗಳನ್ನ ಎಸೆದು ಇವರು ಫೇಮಸ್ ಆಗಿದ್ರು. ಕೆಲ ವರ್ಷಗಳ ಕೆಳಗೆ ಈ ಸುದ್ದಿ ವೈರಲ್ ಆದಾಗ ಯಾರಿವರು ಎಂಬ ಕುತೂಹಲ ಎಲ್ಲರಲ್ಲೂ ಕೂಡ ಮೂಡಿತ್ತು. ಅವರ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ನ ಆ ಒಂದು ಭಾಗವಾಗಿ ಅರುಣ್ ಈ ರೀತಿ ಮಾಡಿದ್ರು. ಹಣದಿಂದ ಜನರ ಸಮಯ ಮತ್ತು ಗಮನ ಎರಡನ್ನೂ ಕೂಡ ಗಳಿಸೋದಿಕ್ಕೆ ಸಾಧ್ಯ ಅಂತ ಈ ಮೂಲಕ ತೋರಿಸೋದು ಅವರ ಉದ್ದೇಶ ಇರಬಹುದು ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ತನ್ನ ಕತ್ತಿಗೆ ಒಂದು ಗಡಿಯಾರ ನೇತು ಹಾಕೊಂಡಿದಂತ ಅರುಣ್ ಸಮಯ ಮುಖ್ಯನ, ಹಣ ಮುಖ್ಯನ ಅಥವಾ ಜನರ ಸಮಯ ಹಾಗೂ ಗಮನವನ್ನ ಯಾವ ರೀತಿ ಬೇಗನೆ ತಮ್ಮತ್ತ ಸೆಳೆಯಬಹುದು ಅಂತ ಸಾಮಾಜಿಕ ಪ್ರಯೋಗ ನಡೆಸೋದಿಕ್ಕೆ ಹೀಗೆ ಮಾಡಿದ್ದಾರೆ ಅಂತ ಕೆಲ ವಾಹಿನಿಗಳು ಹೇಳಿದ್ವು. ಈ ವ್ಯಕ್ತಿ ತನ್ನ ಬಿಸ್ನೆಸ್ ಬಗ್ಗೆ ಈ ರೀತಿ ಕಡಿಮೆ ಖರ್ಚಲ್ಲಿ ತುಂಬಾ ಸುಲಭವಾಗಿ ಉಪಾಯದಿಂದ ಪ್ರಮೋಟ್ ಮಾಡದಂತನೂ ಕೂಡ ಕೆಲವು ಕಾಮೆಂಟ್ಗಳು ಕೇಳಬಂದ್ವು. ಆದ್ರೆ ಇವರು ಆ ರೀತಿ ಮಾಡಿದ್ದರ ಹಿಂದೆ ಕೂಡ ಅವರದೇ ಆದಂತ ಕಾರಣ ಮತ್ತು ಉದ್ದೇಶ ಇತ್ತು. ಇದೇ ಅರುಣ್ ಬಗ್ಗೆ ನಾವಿಲ್ಲಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಿರೋದು. ಇದೇ ಅರುಣ್ ರವರಿಂದ ಸ್ಥಾಪನೆ ಆಗಿರುವಂತಹ ಸಂಸ್ಥೆನೇ ಈ V dot nine events India institute. ಇದು ಇರೋದು ಬೆಂಗಳೂರಿನ ಯೂನಿವರ್ಸಿಟಿ ಬಳಿಯ ಉಲ್ಲಾಳು ರೋಡಲ್ಲಿ. ಲರ್ನಿಂಗ್ ಪ್ಲಸ್ ಅರ್ನಿಂಗ್ ಅನ್ನೋದು ಇವರ ಸಂಸ್ಥೆಯ ಟ್ಯಾಗ್ಲೈನ್. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವಂತೆ ಸಂಪೂರ್ಣವಾಗಿ ತಮ್ಮ ಕ್ಯಾಚಿ ಟ್ಯಾಗ್ಲೈನ್ಗಳ ಮೇಲೆ ನಿಂತಂತ ವಿಶ್ವವಿಖ್ಯಾತ ಹಲವಾರು ಬ್ರಾಂಡ್ಗಳಿದ್ದಾವೆ. ಉದಾಹರಣೆಗೆ ನೈಕ್ ಸಂಸ್ಥೆ ಟ್ಯಾಗ್ಲೈನ್ ನಿಮ್ಗೆ ಗೊತ್ತಿದೆ, ಜಸ್ಟ್ do it ಅಂತ. ಇನ್ನು ಅಡಿಡಾಸ್ ಇಂಪಾಸಿಬಲ್ is nothing, ಇನ್ನು ಪೂಮಾ ಫಾರ್ ಎವರ್ ಫಾಸ್ಟರ್, ಇನ್ನು ಆಪಲ್ದು ಥಿಂಕಿಂಗ್ ಡಿಫರೆಂಟ್. ಈ ರೀತಿ ಇನ್ನೂ ಕೂಡ ಸಾಕಷ್ಟು ಇದ್ದಾವೆ. ಇವೆಲ್ಲ ಅವುಗಳ ಆಕರ್ಷಕ ಟ್ಯಾಗ್ಲೈನ್ಗಳ ಮೇಲೆ ತಮ್ಮ ಮಾರ್ಕೆಟಿಂಗ್ ಅನ್ನ ನಡೆಸ್ತಿಲ್ಲ.
ಇವು ಅಂತ ಸಾಲುಗಳಿಂದಾಗಿ ಜನರ ಭಾವನೆಗಳಿಗೆ ಕನೆಕ್ಟ್ ಆಗಿದ್ದಾರೆ. ಗ್ರಾಹಕರ ಆಯ್ಕೆ ಹಿಂದೆ ಒಂದು ಎಮೋಷನಲ್ ಮೋಟಿವೇಶನ್ ಇರಬೇಕು. ಆ ಒಂದು ಎಮೋಷನ್ ಅವ್ರಿಗೂ ಹಾಗೂ ಬ್ರಾಂಡ್ಗೂ ನಡುವೆ ಒಂದು ಬಾಂಡ್ ಅನ್ನ ನಿರ್ಮಿಸಬೇಕು. ಇಂಥ ಎಮೋಷನಲ್ ಬ್ರಾಂಡ್ ಬಿಲ್ಡಿಂಗ್ ನಲ್ಲಿ ನಂಬಿಕೆ ಹಾಗೂ ಆಸಕ್ತಿ ಇರುವಂತ ಆಂಕರ್ ಅರುಣ್ ರವರು ತಮ್ಮ ಸಂಸ್ಥೆಗೆ ಲರ್ನಿಂಗ್ ಪ್ಲಸ್ ಅರ್ನಿಂಗ್ ಎಂಬ ಟ್ಯಾಗ್ ಲೈನ್ ಅನ್ನ ಇಟ್ಟಿದ್ದಾರೆ. ಅಂದ್ರೆ ಕಲಿಕೆಯ ಜೊತೆಗೆ ಗಳಿಕೆ. ಈ ಒಂದು ಸಾಲು ಅವರ ಬ್ರಾಂಡ್ ಬಿಲ್ಡ್ ಆಗೋದಿಕ್ಕೆ ಸ್ಫೂರ್ತಿಯನ್ನ ಕೊಡುವಂತಿದೆ. ವೀಕ್ಷಕರೇ, ಈ ಅರುಣ್ ರವರು ಇತರೆ ಸಾಧಾರಣ ಲಾಭಗಳಿಕ ಸ್ವಭಾವದ ಉದ್ಯಮಿ ಅಲ್ಲ. ಲಾಭ ಗಳಿಕೆ ಅನ್ನೋದು ಅವರ ಆಯ್ಕೆಗಳಲ್ಲಿ ತೀರಾ ಕೊನೆಯ ಸ್ಥಾನದಲ್ಲಿದೆ. ಮಹತ್ವದ ವಿಷನ್ ಅನ್ನ ಹೊಂದಿರುವಂತ ಅವರ ಕನಸಿನ ಫಲನೆ ಅವರು ಹುಟ್ಟಾಕ್ತಂತ V dot nine Events India Institute ಎಂಬ ಸಂಸ್ಥೆ. ಇದರ ಓನರ್ ಆಗಿರುವಂತ ಅರುಣ್ ರವರು ಈ ಒಂದು ಸಂಸ್ಥೆ ಮೂಲಕ ತನ್ನಂತೆ ಕನಸಿರುವಂತ ಹಲವಾರು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತ ಮಹತ್ವಾಕಾಂಕ್ಷೆ ಇರುವಂತ ಹಾಗೂ ಅದಕ್ಕಿಂತನೇ ಬಿಡುವನ್ನ ಪಡೆಯದೆ ದಣಿಯುವಂತ ವ್ಯಕ್ತಿ ಈ ಅರುಣ್. ಈ ಅರುಣ್ ರವರು ಗ್ರೋ ಟುಗೆದರ್ ಹಾಗೂ ಟೀಮ್ ವರ್ಕ್ ಇವೆರಡರ ಮೇಲೆ ಸದಾ ಫೋಕಸ್ ಅನ್ನ ಮಾಡುವಂತ ಆಶಾವಾದಿ ಉದ್ಯಮಿ. ಇವರ ಈ ಸಂಸ್ಥೆ ಇವೆಂಟ್ ಆರ್ಗನೈಸ್ ಅನ್ನ ಮಾಡುತ್ತೆ. ಅಲ್ಲಿ ಜನ್ಮ ದಿನಾಚರಣೆ, ಮದುವೆ ಕಾರ್ಯ, ವೆಡ್ಡಿಂಗ್ ಆನಿವರ್ಸರಿ, ನಾಮಕರಣ, ಮಹೋತ್ಸವ, ಟ್ರಿಪ್ ಪ್ಲಾನಿಂಗ್ ಈ ರೀತಿ ಮುಂತಾದ ಆರ್ಡರ್ ರಿಸೀವ್ ಮಾಡಿ ಅವುಗಳನ್ನ ಗ್ರಾಹಕರ ನಿರೀಕ್ಷೆ ಮೇರೆಗೆ ಪ್ಲಾನ್ ಮಾಡಿ ಇವರು ಆಯೋಜನೆ ಮಾಡ್ತಾರೆ. ಬಹಳ ಇತ್ತೀಚೆಗೆ ಅವರು ಹೊರದೇಶದ ಆ ದಂಪತಿಯ ಮಗುವಿನ ಜನ್ಮ ದಿನಾಚರಣೆಯನ್ನ ಆ ಮಗುವಿನ ತಾತ ಅಜ್ಜಿಯ ಕನಸಿನಂತೆ ಅತ್ಯಂತ ಸ್ಮರಣೀಯವಾಗಿ ಆರ್ಗನೈಸ್ ಮಾಡಿದ್ರು. ಈ ಕಪಲ್ ಅವ್ರಿಗೆ ಮೊದಲಿಂದನೂ ಕೂಡ ಪರಿಚಯ ಇದ್ದವರೇನು ಅಲ್ಲ. ಅಲ್ಲಿ ಇಲ್ಲಿ ಇವೆಂಟ್ಗಳ ಬಗ್ಗೆ ವಿಚಾರಿಸಿದಾಗ ಆ ಹಿರಿ ಜೀವಗಳಿಗೆ ವಿವಿಧ ಮೂಲಗಳಿಂದ ಅರುಣ್ ರವರ ಸಂಸ್ಥೆ ಸಂಪರ್ಕ ಸಿಗುತ್ತೆ. ಆ ದಂಪತಿ ಇಲ್ಲಿ ಮದುವೆ ಮಾಡಿಕೊಂಡು ವಿದೇಶಕ್ಕೆ ಹಾರಿದವರು ತಮ್ಮ ಮಗುವಿನ ಜೊತೆ ಇದೇ ಮೊದಲ ಸಲ ಹುಟ್ಟೂರ್ಗೆ ಬಂದದ್ದು. ಅದು ಕೂಡ ಮಗುವಿನ ಜನ್ಮ ದಿನದ ಶುಭ ದಿನದಲ್ಲಿ. ಅವರನ್ನ ಇಲ್ಲಿಗೆ ಕರೆಸಿ ಒಂದು ಸರ್ಪ್ರೈಸ್ ಸಭೆಯನ್ನ ಆಯೋಜನೆ ಮಾಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಹೀಗಾಗಿ ಅದರ ಆಚರಣೆಗೆ ದೇಶೀಯವಾಗಿ ಸಾಂಪ್ರದಾಯಿಕ ಶೈಲಿಯಲ್ಲೇ ನಡೆಯಬೇಕೆಂಬ ಹಿರಿಯರ ಮನೋ ಇಂಗಿತವನ್ನ ಅರ್ಥ ಮಾಡ್ಕೊಂಡಂತ ಅರುಣ್ ಹಾಗೂ ಅವರ ತಂಡ ಅದರಂತೆಯೇ ತುಂಬಾ ರಿಸ್ಕ್ ಅನ್ನ ತಗೊಂಡು ಶ್ರಮ ವಹಿಸಿ ಸಮಯವನ್ನು ವ್ಯಯಿಸಿ ಇಷ್ಟು ಅದ್ಧೂರಿಯಾಗಿ ಸೆಟ್ ಅನ್ನ ರೆಡಿ ಮಾಡಿದ್ರು. ಆ ರಾಜ ಮಹಾರಾಜರ ಕಾಲದ ಆಸನಗಳು, ಸ್ವಂತ ನೆಲದ ಭಕ್ಷ್ಯ ಭೋಜ್ಯಗಳು, ಹಿಂದಿನ ಕಾಲದ ಮಕ್ಕಳು ಆಟ ಆಡ್ತಿದ್ದಂತ ಬುಗುರಿ, ಗೋಲಿ, ಗುಲಾಟಿಗಳು, ಹರಳುಗಳು, ಪಗಡೆ ಆಡುವಂತ ವಸ್ತ್ರ ಇವೆಲ್ಲ ಕೂಡ ಎಷ್ಟು ಆಕರ್ಷಕ ಅಲ್ವಾ? ಇದನ್ನೆಲ್ಲ ನೋಡಿದಾಗ ನಾವು ಕೂಡ ನಮ್ಮ ಮಕ್ಕಳ ಜನ್ಮದಿನವನ್ನ ಇದೇ ರೀತಿ ಆಚರಿಸಬೇಕು ಅಂತ ಆಸೆ ಉಂಟಾಗೋದಂತೂ ಸುಳ್ಳಲ್ಲ. ನಮ್ಗೆ ಪಾಶ್ಚಿಮಾತ್ಯ ಸಂಸ್ಕೃತಿನೇ ಬೇಕು. Ice, cake, balloon, juice, glass, cream ಇವಿಷ್ಟಿದ್ರೆ ಸಾಕು ನಮ್ಗೆ ಅದೇ ಬರ್ತ್ಡೇ ಸೆಲೆಬ್ರೇಷನ್. ಬೇರೆಯವರ ಶೈಲಿಯನ್ನು ಅನುಸರಿಸುವಂತ ಭರದಲ್ಲಿ ನಾವು ನಮ್ಮತನವನ್ನೇ ಮರ್ತು ಹೋಗ್ತಿದ್ದೀವಿ. ಈ ದಂಪತಿ ಹೊರದೇಶದಲ್ಲಿ ಇದ್ರೂ ಕೂಡ ಇಲ್ಲಿಯೇ ಇರುವಂತ ಅವರ ಹಿರಿಯರಿಗೆ ಆ ನೆಲದ ಆಚರಣೆ, ಸಂಸ್ಕೃತಿಯ ಮಹತ್ವ ಗೊತ್ತಿದೆ. ಆದರೆ ಇಲ್ಲೇ ಇದ್ದು ನಮ್ಗದು ಬೇಡವಾದಂತ ವಸ್ತುವಾಗಿದೆ. ಈ ಎರಡು ಹಿರಿ ಜೀವಗಳ ನಿರೀಕ್ಷೆಯನ್ನ ಚೆನ್ನಾಗಿನೇ ಅರ್ಥ ಮಾಡ್ಕೊಂಡಂತ ಅರುಣ್ ರವರು ಅದಕ್ಕೆ ಇಷ್ಟು ಚಂದದ ಸಾಂಸ್ಕೃತಿಕ ಸ್ವರೂಪವನ್ನ ಕೊಟ್ಟಿದ್ರು. ತಮ್ಮ ಮನೋಬಯಕೆಗೆ ಜೀವ ಬಂದಿದ್ದನ್ನ ನೋಡಿ ಕಣ್ತುಂಬಿಕೊಂಡಂತ ಹಿರಿಯರ ಹಾಗೂ ದಂಪತಿಯ ಕಂಗಳಲ್ಲಿ ಆ ಒಂದು ಸಂತೃಪ್ತ ಭಾವ ತುಂಬಿತ್ತು. ಇದಕ್ಕೆ ಅವರು ಇವ್ರಿಗೆ ಕೊಟ್ಟಂತ ಹಣ ಎಷ್ಟು, ಇವರು ಚಾರ್ಜ್ ಮಾಡಿದ್ದೆಷ್ಟು, ಅದಕ್ಕೆ ಎಷ್ಟು ಖರ್ಚಾಯ್ತು ಅನ್ನೋದಲ್ಲ ಇಲ್ಲಿ ಪ್ರಶ್ನೆ. ಹಾಗೆ ನೋಡಿದ್ರೆ ಆ ಒಂದು ಅರೇಂಜ್ಮೆಂಟ್ಸ್ಗೆಲ್ಲ ತುಂಬಾ ಖರ್ಚಾಗುತ್ತೆ. ಆದ್ರೆ ಅದಕ್ಕಿಂತ ತಮ್ಮ ಗ್ರಾಹಕರ ಸಂತೃಪ್ತಿ ತುಂಬಾ ಮುಖ್ಯ ಅನ್ನೋದು ಈ ಅರುಣ್ ರವರ ಮಾತು. ಇಂಥ ಸಣ್ಣ ಸಣ್ಣ ಸಂಗತಿಗಳಲ್ಲಿ ಖುಷಿಯನ್ನ ಕಾಣುವ ಹಾಗೂ ಅದರಲ್ಲಿ ತಾನು ಕೂಡ ಭಾಗಿಯಾಗುವಂತ ವಿಶಿಷ್ಟ ಗುಣ ಇರುವಂತ ಅರುಣ್ ರವರು ಮೂಲತಃ ಬೆಂಗಳೂರಿನವರು. ಹುಟ್ಟಿದ್ದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಅವ್ರಿಗೆ ಮೊದಲಿಂದಲೂ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಕಲಿಕೆ ಕಡೆ ಹೆಚ್ಚು ಆಸಕ್ತಿ. ಅವರ ವಿದ್ಯಾರ್ಥಿ ಜೀವನದಲ್ಲಿ ಅವರು ಮಾಡದಂತ ಕೆಲಸನೇ ಇರ್ಲಿಲ್ಲ. ಹಾಲ್ ಕೊಡೋದು, ಪೇಪರ್ ಅನ್ನ ಹಾಕೋದು, ಪಾಂಪ್ಲೆಟ್ಗಳನ್ನ ಹಂಚೋದು, ಬೋರ್ಡ್ ಹಾಗೂ ಪೋಸ್ಟರ್ನ ಹಿಡಿದು ನಿಲ್ಲೋದು ಮುಂತಾದ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಒಂದ್ ಕಡೆ ದುಡಿಮೆ ಹಾಗೂ ಇನ್ನೊಂದ್ ಕಡೆ ಶಿಕ್ಷಣ ಅಂತ ಸಾಗಿ ಬಂದಂತ ಅರುಣ್ ತಮ್ಮ ಜೀವನದಲ್ಲಿ ಸುಖ ಹಾಗೂ ಗೆಲುವನ್ನ ಕಂಡಿದ್ದೇ ಕಡಿಮೆ. ಅವರ ಬದುಕಿನ ಜರ್ನಿ ಸುಲಭದಾಗಿರ್ಲಿಲ್ಲ. ಅಲ್ಲಿ ಸಾಕಷ್ಟು ನೋವು, ರಿಜೆಕ್ಷನ್ಸ್, ಫೇಲ್ಯೂರ್ಸ್, ಬಡತನ, ಅಸಹಾಯಕತೆ, ಒಂಟಿತನ, ಕೌಟುಂಬಿಕ ಸಮಸ್ಯೆ, ನಷ್ಟ ಇವೆಲ್ಲ ಇದ್ವು. ಇಷ್ಟೆಲ್ಲ ಇದ್ರೂ ಕೂಡ ಅರುಣ್ ಭರವಸೆಯನ್ನ ಕಳೆದುಕೊಳ್ಳಿಲ್ಲ. ಪಿ ಯು ಮುಗಿದ ನಂತರ ಅವರು ಮನೆಯ ಪರಿಸ್ಥಿತಿಗಾಗಿ ಕೆಲಸವನ್ನ ಮಾಡಲೇಬೇಕಿತ್ತು. ಇನ್ನೊಂದು ಕಡೆ ಶಿಕ್ಷಣ ಕೂಡ ಬೇಕು. ಕೆಲಸಕ್ಕೆ ಹೋದಾಗೆಲ್ಲ ನಿಂಗೇನು ಚಿಕ್ಕ ವಯಸ್ಸು, ಇದು ಓದುವಂತ ಸಮಯ, ಮೊದಲು ಓದಿ ವಿದ್ಯಾವಂತನಾಗು, ಆ ನಂತರ ದುಡಿಮೆ ಮಾಡು ಅನ್ನುವಂತ ಮಾತುಗಳೇ ಕೇಳಿಬರ್ತಿದ್ವು. ಆದ್ರೆ ಆ ರೀತಿ ಹೇಳೋರಿಗೆ ಅರುಣ್ ರವರ ಸ್ಥಿತಿಗತಿ ಬಗ್ಗೆ ಗೊತ್ತಿರಲಿಲ್ಲ. ಇವೆಂಟ್ ಮ್ಯಾನೇಜ್ಮೆಂಟ್ಗಳಲ್ಲಿ ಸ್ವಯಂ ಸೇವಕರಾಗಿ ಅವರು ಹೆಚ್ಚಿನ ಸಮಯ ಕಾಲವನ್ನ ಕಳೆದವರು. ಅಲ್ಲಿ ಕೈಗೆ ಸಿಕ್ಕ ಅಥವಾ ಯಾರಾದರೂ ಹೇಳದಂತ ಕೆಲಸ ಮಾಡ್ತಾ ಅದರ ಆಳ ಅಗಲವನ್ನ ತಿಳಿದುಕೊಂಡಂತ ಅರುಣ್ ಇವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿಯೇ ತಮ್ಮ ಭವಿಷ್ಯ ಅಡಗಿದೆ ಅಂತ ಅವತ್ತೇ ನಿರ್ಧಾರ ಮಾಡಿದ್ರು. ಇಲ್ಲಿ ಓನರ್ ಮಾತ್ರ ಅಲ್ಲ, ತನ್ನಂತೆ ಸ್ವಯಂ ಸೇವಕರಾಗಿ ಬಂದವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಕಲಿಯೋದು ಬಹಳ ಇದೆ ಅಂತ ಅವ್ರಿಗೆ ಗೊತ್ತಾಯ್ತು. ಈ ಒಂದು ಕ್ಷೇತ್ರಕ್ಕೆ ಬರುವಂತ ಮೊದಲು ಹಲವು ಕಡೆ ಹಣವನ್ನ ಹೂಡಿಕೆ ಮಾಡಿದಂತ ಅರುಣ್ ಎಲ್ಲದರಲ್ಲೂ ಕೂಡ ತೀವ್ರ ನಷ್ಟವನ್ನ ಹಾಗೂ ಸೋಲುಗಳನ್ನ ಅನುಭವಿಸಬೇಕಾಯಿತು. ಛೇ, ಯಾಕೋ ನನ್ನ ಟೈಮ್ ಸರಿ ಇಲ್ಲ, ಕೈ ಹಾಕಿದ್ದೆಲ್ಲ ಲಾಸ್ ಆಗ್ತಿದೆ ಎಂಬ ಖಿನ್ನತೆಯ ಭಾವ ಅವರನ್ನ ಆವರಿಸಿತ್ತು. ಆದ್ರೂ ಕೂಡ ಧೃತಿಗೆಡದಂತ ಅವರು ತಮ್ಮೆಲ್ಲ ಆಸಕ್ತಿ ಹಾಗೂ ಗಮನವನ್ನ ಸ್ವಂತದ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆ ನಿರ್ಮಿಸುವ ಕಡೆ ಫೋಕಸ್ ಮಾಡಿದ್ರು. ಇವತ್ತು ಅವರ ಸಂಸ್ಥೆಗೆ ಹದಿನಾರು ವರ್ಷಗಳ ಆಯಸ್ಸು. ಈ ಹದಿನಾರು ವರ್ಷಗಳು ಅಂದ್ರೆ ಅದು ಬಹುತೇಕ ಅವರ ಒಟ್ಟಾರೆ ವಯಸ್ಸಿನ ಅರ್ಧ. ಇಲ್ಲೂ ಕೂಡ ಅವರು ಕಲ್ತದ್ದು ಮತ್ತು ಕಂಡದ್ದು ಅಗಾಧ. ಯಾವುದೇ ಆಸರೆ ಆಗ್ಲಿ, ಯಾರ ಬೆಂಬಲ ಆಗ್ಲಿ ಇಲ್ದಿದ್ದಂತ ಅರುಣ್ ಒಂದ್ ಕಾಲದಲ್ಲಿ ಬೋರ್ಡನ್ನ ಹಿಡಿದು ನಿಲ್ಲುವಂತ ಕೆಲಸವನ್ನ ಮಾಡಿದ್ದುಂಟು. ಈ ಬಡತನ ಎಲ್ಲವನ್ನೂ ಕೂಡ ಕಲಿಸುತ್ತೆ. ಖಾಲಿ ಜೇಬು ಹಾಗೂ ಹಸಿದ ಹೊಟ್ಟೆ ಬದುಕಿನ ಅತ್ಯುತ್ತಮ ಗುರು ಎಂಬ ಮಾತಿನಂತೆ ಅರುಣ್ಗೆ ಅವರ ಬದುಕೆ ಬಹುದೊಡ್ಡ ಗುರು. ಕೆಲಸ ಮಾಡಿ ಬಂದಂತ ಚಿಲ್ಲರೆ ಹಣದಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನ ಮುಗಿಸಿದ್ರು. ಹೀಗಾಗಿ ತಾವೇ ರಚಿಸಿದಂತ ಸಂಸ್ಥೆ ಹೆಸರಿನ ಕೆಳಗೆ ಲರ್ನಿಂಗ್ ಪ್ಲಸ್ ಅರ್ನಿಂಗ್ ಎಂಬ ಟ್ಯಾಗ್ಲೈನ್ ಹಾಕೊಂಡಿರುವಂತ ಅವರು ಕಲಿಕೆಯ ಮೂಲಕ ಹಣ ಗಳಿಸುವಂತ ಮಾರ್ಗವನ್ನ ಯುವ ಮನಸ್ಸುಗಳಿಗೆ ತೋರಿಸ್ಕೊಡ್ತಿದ್ದಾರೆ. ಓದುವಂತ ಸಮಯದಲ್ಲಿ ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ನಿಮಗಿದ್ರೆ ಅದಕ್ಕಾಗಿ ದುಃಖಿಸ್ಬೇಡಿ, ಅದಕ್ಕೆ ಖುಷಿ ಪಡಿ. ಅದು ನಿಮ್ಮನ್ನ ಗಟ್ಟಿಗೊಳಿಸುತ್ತೆ, ಸಮಾಜ ಏನು ಅಂತ ತಿಳಿಸ್ಕೊಡುತ್ತೆ. ಯಾವುದೇ ಅವಮಾನ ಹಿಂಜರಿಕೆ ಇಲ್ಲದೆ ನನ್ನ ಸಂಸ್ಥೆಯಲ್ಲಿ ಆಸಕ್ತ ವಿದ್ಯಾರ್ಥಿಗಳು ಕಲಿತನೇ ಹಣ ಗಳಿಸಬಹುದು ಎಂಬ ಮುಕ್ತ ಅವಕಾಶವನ್ನ ಈ ಅರುಣ್ ರವರು ಕಲ್ಪಿಸಿದ್ದಾರೆ. ಅದೆಲ್ಲ ಸರಿ, ಈ ಇವೆಂಟ್ ಮ್ಯಾನೇಜ್ಮೆಂಟ್ ಕ್ಷೇತ್ರಕ್ಕೆ ನಮ್ಮಲ್ಲಿ ಲೈಫ್ ಇದೆ ಅಂತ ನೀವು ಕೇಳಬಹುದು. ಈ ಒಂದು ಪ್ರಶ್ನೆ ಸಹಜನೇ. ಈ ಅರುಣ್ ರವರು ಇವೆಂಟ್ ಮ್ಯಾನೇಜ್ಮೆಂಟ್ಗಾಗಿ ಶ್ರಮವನ್ನು ಪಡುವಾಗ ಇವೆಂಟ್ ಮ್ಯಾನೇಜ್ಮೆಂಟ್ ವಲಯ ಈಗಿನಂತೆ ಬೆಳೆದಿರಲಿಲ್ಲ. ಆದರೆ ಈಗ ಅದರ ವ್ಯಾಪ್ತಿ ಸ್ವಲ್ಪ ಹಿಗ್ಗಿದೆ. ಇತರೆ ಇಂಥವೇ ಸಂಸ್ಥೆಗಳ ಹಾಗೆ ಕೇವಲ ಇವೆಂಟ್ ಆರ್ಗನೈಸ್ ಮಾಡೋದಕ್ಕಷ್ಟೇ ಅಲ್ಲ, ಅದರ ಜೊತೆ ಬಿಸ್ನೆಸ್ ಎಥಿಕ್ಸ್, ವಿದ್ಯಾರ್ಥಿಗಳಿಗೆ ಗೈಡೆನ್ಸ್, ಸೀನಿಯರ್ ಇವೆಂಟ್ ಆರ್ಗನೈಸರ್ಗಳಿಗೆ ಹಾಗೂ ವೆನ್ಯೂ ಓನರ್ಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡುತ್ತೆ. ಇವತ್ತು ಬೆಂಗಳೂರಲ್ಲಿ ಸುಮಾರು ಐದು ಸಾವಿರ ಚದರ ಅಡಿಗೂ ಹೆಚ್ಚು ಸ್ಥಳದಲ್ಲಿ ಇವರ ಸಂಸ್ಥೆ ನೆಲೆಯಾಗಿದೆ. ಆರ್ಡರ್ ಪಡೆದು ಇವೆಂಟ್ ಅನ್ನು ನಡೆಸೋದ್ರ ಜೊತೆಗೆ event management training, venue booking training, event venue marketing ಕಲಿಕೆಯ ಜೊತೆ ಆಸಕ್ತರಿಗೆ ಇದು ಫ್ರಾಂಚೈಸಿ ಮತ್ತು ಸ್ಪಾನ್ಸರ್ಶಿಪ್ನ ಅವಕಾಶಗಳನ್ನು ಕೂಡ ಇದು ಕೊಡುತ್ತೆ. ಅರುಣ್ ರವರ ಕನಸಿನ ಪ್ರತಿರೂಪವಾದ ಇಲ್ಲಿ ಅವರು ಪ್ರತಿ ಕೆಲಸವನ್ನು ಕೂಡ ತಪಸ್ಸಿನ ಹಾಗೆ ಕಳೀತಾರೆ. ಅದೇ ಶ್ರಮ ಮತ್ತು ಡೆಡಿಕೇಶನ್ ತಮ್ಮ ತಂಡದ ಎಲ್ಲರಲ್ಲೂ ಕೂಡ ಇರಬೇಕು ಅಂತ ಅವರು ಬಯಸ್ತಾರೆ. ಆ ರೀತಿ ಆದಾಗಲೇ ಇಲ್ಲಿ ಇವೆಂಟ್ಗಳು ವಿಜೃಂಭಣೆಯಿಂದ ನಡೆಯೋದಕ್ಕೆ ಸಾಧ್ಯ. ಹೊರದೇಶದಲ್ಲಿದ್ದಂಥ ಕನ್ನಡಿಗ ದಂಪತಿಯ ಮಗುವಿನ ಬರ್ತಡೆಗೆ ಇವರು ಮೈಸೂರು ಅರಮನೆ ಸೆಟ್ ಅನ್ನ ಹಾಕಿದ್ರು ಹಾಗೂ ನಾಲ್ಕೈದು ಜನ ಪುರೋಹಿತರನ್ನು ಕೂಡ ಅದರ ಶಾಸ್ತ್ರ ನಡೆಸುವಂತ ಸಲುವಾಗಿ ಕರೆಸಿದ್ರು. ಅಲ್ಲಿದ್ದಂತ ಎಲ್ರಿಗೂ ಸಾಂಪ್ರದಾಯಿಕ ಉಡುಗೆಯನ್ನ ತೊಡಸಲಾಗಿತ್ತು. ಊಟದ ವ್ಯವಸ್ಥೆ, ಮುಖ್ಯ ವೇದಿಕೆ, ಹೂಗಳ ಸಿಂಗಾರ, ನೆಲದ ಮೇಲೆ ಹಾಸಿದಂತ ರತ್ನ ಕಂಬಳಿ, ನೋಡುಗರ ಕಣ್ ತಣಿಯುವ ಹಾಗೆ ಪುರಾತನ ವಸ್ತುಗಳ ಚಂದದ ಅನಾವರಣ, ಇದೆಲ್ಲ ಮಾಡೋದಕ್ಕೆ ಹುಮ್ಮಸ್ಸಿನ ಜೊತೆ ಒಂದು ಸ್ವಚ್ಛ ಮನಸ್ಸಿರ್ಬೇಕು. ಅಂದಹಾಗೆ ಈ ಒಂದು ಜನ್ಮ ದಿನದ ಮಹೋತ್ಸವ ನಡೆದದ್ದು ಬೆಂಗಳೂರಿನ ಕೆಂಗೇರಿ ಬಳಿ ಇರುವಂತ G K Grand Arena event resort ನಲ್ಲಿ. ಬೆಂಗಳೂರಿನ ಅತಿ ದೊಡ್ಡ ಇವೆಂಟ್ ವೆನ್ಯೂ ಅಂತ ಕರೆಸ್ಕೊಂಡಿರುವಂತ ಇಲ್ಲಿ ಮದುವೆ, ವೆಡ್ಡಿಂಗ್ ಆನಿವರ್ಸರಿ, ರಿಸೆಪ್ಷನ್, ಎಂಗೇಜ್ಮೆಂಟ್, ನಾಮಕರಣ, ಸೀಮಂತ, ಈ ರೀತಿ ಬದುಕಿನ ಎಲ್ಲಾ ತರಹದ ಸಂತೋಷ ಸಭೆಗಳನ್ನ ಇವರು ಗ್ರಾಹಕರ ನಿರೀಕ್ಷೆ ಮೇರೆಗೆ ಜೀವ ತುಂಬಿ ಆಯೋಜಿಸ್ತಾರೆ. ಒಂದೇ ದಿನಕ್ಕೆ ಒಂಬತ್ತು ಉತ್ಸವಗಳು ನಡೆಯೋದಕ್ಕೆ ಇಲ್ಲಿ ಅವಕಾಶ ಇದೆ. ಈ ಒಂದು ರೆಸಾರ್ಟ್ ನಲ್ಲಿ ಸದ್ಯಕ್ಕೆ ಒಂಬತ್ತು ವೆನ್ಯೂಗಳಿಗೆ ಆಗುವಷ್ಟು ವಿಶಾಲ ಜಾಗ ಇದ್ದು, ಭವಿಷ್ಯದಲ್ಲಿ ಇಲ್ಲಿ ಹದಿನೈದರಿಂದ ಇಪ್ಪತ್ತು ವೆನ್ಯೂಗಳನ್ನ ನಡೆಸೋದಕ್ಕೆ ಸಾಕಾಗುವಷ್ಟು ಜಾಗವನ್ನ ಹಿಗ್ಗಿಸುವಂತ ಯೋಜನೆ ಕೂಡ ಇದೆ. ಇದೇ ಜಾಗದಲ್ಲಿ ಆ ಮಗುವಿನ ಜನ್ಮ ದಿನದ ಸಂತೋಷಕೂಟ ನಡೆದದ್ದು. ಇದನ್ನ ಯಾರದೋ ಸಭೆ ಅಲ್ಲ, ನಮ್ಮ ಮನೆಯದೇ ಉತ್ಸವ ಎಂಬ ಭಾವದೊಂದಿಗೆ ಅಲ್ಲಿ ಕೆಲಸ ಮಾಡಿದಾಗ ಮಾತ್ರ ಇಂಥ ಅನುಭೂತಿ ಸಿಗೋದಿಕ್ಕೆ ಸಾಧ್ಯ. ಇಡೀ ರಾಜ್ಯದಲ್ಲಿ ಇಂಥ ಸಾಂಸ್ಕೃತಿಕ ಶೈಲಿಯ ಜನ್ಮ ದಿನಾಚರಣೆಯನ್ನ ಬೇರೆ ಕಡೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಈ ಅರುಣ್ ರವರಿಂದ ಸಾಧ್ಯ ಆಗಿದ್ದು ಹೇಗೆ? ಮೂವತ್ಮೂರು ವರ್ಷ ವಯಸ್ಸಿನ ಅರುಣ್ ಈ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಂಸ್ಥೆ ಸಂಸ್ಥಾಪಕರು ಹಾಗೂ ಸಿಇಒ ಆಗೋದಕ್ಕೆ ಸಾಧ್ಯ ಆಗಿದ್ದು ಅವರಲ್ಲಿ ಇದ್ದಂತ ಅಚಲವಾದಂತ ಆಸಕ್ತಿ ಹಾಗೂ ದೈವ ಬಲದಿಂದ. ಇವೆಂಟ್ ಮ್ಯಾನೇಜ್ಮೆಂಟ್ ನ ಕೇಂದ್ರಗಳಲ್ಲಿ ಈ ಹಿಂದೆಲ್ಲ ಅವರು ಸ್ವಯಂ ಸೇವಕರಾಗಿ ಶುರು ಮಾಡಿದಂತಹ ವೃತ್ತಿ ಮುಂದೆ ಅಲ್ಲಿ ಮುಖ್ಯ ಕೆಲಸಗಳ ಆಯೋಜನೆ ಮಾಡುವ ಮಟ್ಟಿಗೆ ಹೋಯಿತು. ಅಲ್ಲೆಲ್ಲ ಇವರಿಗೆ ಕೆಲಸವನ್ನು ಕೊಟ್ಟು ಗೈಡ್ ಮಾಡಿದಂತ ಹಲವು ಸೀನಿಯರ್ ಆರ್ಗನೈಸರ್ಗಳಿಂದ ಈ ಅರುಣ್ ಕಲ್ತಿದ್ದು ಹೆಚ್ಚು. ಒಂದು ಇವೆಂಟ್ ಅನ್ನು ನಡೆಸಬೇಕು ಅಂದ್ರೆ ಅಲ್ಲಿ ಎಷ್ಟೊಂದು ರಿಸ್ಕ್ ಇರುತ್ತೆ, ಪರಿಶ್ರಮ ಇರುತ್ತೆ ಅಂತ ಅವರ ಸೀನಿಯರ್ಸ್ ಗಳಿಂದ ಅರುಣ್ ಕಂಡ್ಕೊಂಡ್ರು. ಈ ಅರುಣ್ ಅವರು ತಮ್ಮ ಕೆಲಸಗಳಲ್ಲಿ ನೂರಕ್ಕೆ ನೂರರಷ್ಟು ತೊಡ್ಕೊಳ್ತಾರೆ. ಅವ್ರಿಗೆ ಅದು ಪೂರ್ಣ ಸಮಾಧಾನ ಕೊಡೋವರೆಗೂ ಅದರ ಗ್ರೌಂಡ್ ವರ್ಕ್ ಅನ್ನ ಮಾಡ್ತಾರೆ. ಅವ್ರ ಲೈಫಲ್ಲಿ ಕೆಲಸಕ್ಕೇನೆ ಮೊದಲ ಆದ್ಯತೆ, ಮಿಕ್ಕಿದ್ದು ನಂತರ. ಹಾಗಾಗಿನೇ ಹೊರದೇಶದಲ್ಲಿ ವಾಸ ಇರುವಂತಹ ದಂಪತಿಯ ಮಗುವಿನ ತಾತ ಅಜ್ಜಿಯ ಬಹುಕಾಲದ ಕನಸು ನನ್ಸಾಗೋದಿಕ್ಕೆ ಸಾಧ್ಯ ಆಗಿದ್ದು. ಅವರ ಮೊಮ್ಮಗಳು ನೂರ್ಕಾಲ ಬಾಳಿ ಬದುಕಲಿ, ಅವ್ರಿಗೆ ಜೀವನದ ಉದ್ದಕ್ಕೂ ಯಶಸ್ಸು ಹಾಗೂ ಕೀರ್ತಿ ಸಿಗಲಿ ಎಂಬ ಹಾರೈಕೆಯ ಜೊತೆಗೆ ಪುರೋಹಿತರನ್ನ ಕರೆಸಿ ಸಾಂಪ್ರದಾಯಿಕವಾಗಿ ವೇದಘೋಷದ ಮೂಲಕ ಆಕೆಗೆ ಶುಭ ಹಾರೈಸಲಾಯಿತು. ಅವಳ ಮುಂದೆ ಇದ್ದಂತ ಅಳಗುಳಿ ಮನೆ, ಗೋಲಿ, ಪಗಡೆ ವಸ್ತ್ರ, ಗುಲಾಟಿ, ಬುಗುರಿ, ಬಚ್ಚ ಕಲ್ಲುಗಳು ಇವೆಲ್ಲ ನೋಡದಂತ ಆಕೆಗೆ ಮೈ ರೋಮಾಂಚನ ಆಗಿರಬಹುದು. ಯಾಕೆಂದ್ರೆ ಅವೆಲ್ಲ ಅಮೆರಿಕಾದಲ್ಲಿ ನೋಡೋದಕ್ಕೆ ಸಿಗಲ್ಲ. ಇದೆಲ್ಲ ಅರುಣ್ ರವರ ಸ್ವಂತ ಕಾನ್ಸೆಪ್ಟ್. ಇನ್ನು ಈ ಅರುಣ್ ಆಧ್ಯಾತ್ಮದಲ್ಲಿ ತೀವ್ರ ಆಸಕ್ತಿ ಇರುವಂತ ವ್ಯಕ್ತಿ. ವಿಶೇಷವಾಗಿ ಅವರು ನೀಮ್ ಕರೋಲಿ ಬಾಬಾ ಹಾಗೂ ಸಾಯಿ ಬಾಬಾ ಈ ಇಬ್ಬರನ್ನು ಕೂಡ ಅರುಣ್ ತುಂಬಾ ನಂಬ್ತಾರೆ. ಯಾಕೆಂದ್ರೆ ಈವರೆಗೂ ಅವರ ಬದುಕಲ್ಲಿ ಅವರು ಏನೆಲ್ಲ ಸಾಧಿಸಿದ್ದಾರೋ ಅದೆಲ್ಲವೂ ಕೂಡ ಬಾಬಾ ಹಾಗೂ ನೀಮ್ ಕರೋಲಿ ಬಾಬಾರವರ ಆಶೀರ್ವಾದದಿಂದ ಮಾತ್ರ ಆಗಿದೆ ಅನ್ನೋದು ಅವರ ನಂಬಿಕೆ. ಈ ಅರುಣ್ ಬಗ್ಗೆ ನಾವಿಲ್ಲಿ ಹೇಳಬೇಕಾದಂತ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಅದು ಅವರ ಕನ್ನಡ ಭಾಷಾ ಪ್ರೇಮದ ಬಗ್ಗೆ. ಮೂಲತಃ ಕನ್ನಡಿಗರೇ ಆದಂತ ಅರುಣ್ ಕನ್ನಡಕ್ಕೆ ತಮ್ಮ ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಇಂಥ ಇವೆಂಟ್ಗಳಲ್ಲಿ ಪ್ರತಿ ಹಂತದಲ್ಲೂ ಕೂಡ ಕನ್ನಡವೇ ಹೆಚ್ಚಾಗಿ ಹೈಲೈಟ್ ಆಗಬೇಕು ಅನ್ನೋದು ಅವರ ಆಸೆ. ಅವರ ಸಂಸ್ಥೆಯ ಬೋರ್ಡ್ ನೋಡಿ, ಅದರ ಪ್ರತಿ ಅಕ್ಷರವೂ ಕೂಡ ಕನ್ನಡದಲ್ಲಿದೆ. ಇದ್ರ ಜೊತೆ ಕನ್ನಡದ ಕಂಟೆಂಟ್ ರೈಟರ್ಗಳಿಗೆ ಹಾಗೂ ಕನ್ನಡದ ಕಂಟೆಂಟ್ಗಳಿಗೆ ಹೆಚ್ಚಿನ ಮನ್ನಣೆ ಸಿಗಬೇಕು, ಕನ್ನಡದ ಪ್ರತಿಭೆಗಳೆಲ್ಲ ಬಳಕೆಗೆ ಬರುವಂತಾಗಬೇಕು ಅನ್ನೋದು ಅವರ ನಿರೀಕ್ಷೆ. ತಮ್ಮ ಸಂಸ್ಥೆಯಲ್ಲಿ ಒಂದು ಭವ್ಯವಾದಂತಹ ಪಾಡ್ಕ್ಯಾಸ್ಟ್ ಸ್ಟುಡಿಯೋ ಹಾಗೂ ವಿಡಿಯೋ ಎಡಿಟಿಂಗ್ ಮತ್ತು ಗ್ರಾಫಿಕ್ ಡಿಸೈನ್ ಕೋರ್ಸ್ಗಳ ತರಬೇತಿಯನ್ನು ಪರಿಚಯಿಸುವಂತ ಗುರಿ ಕೂಡ ಅವರಿಗಿದೆ. ಇವರ ಸ್ಟುಡಿಯೋ ಹೆಸರು ಗ್ರೋ ಟುಗೆದರ್ ಸ್ಟುಡಿಯೋ. ಇದರ ಅರ್ಥ ಎಲ್ಲರ ಜೊತೆ ಬೆಳೆಯೋದು. ವಿದ್ಯಾರ್ಥಿ ಆಗಿದ್ದಾಗ ಅತ್ಯುತ್ತಮ ಕಬಡ್ಡಿ ಆಟಗಾರರಾಗಿದ್ದಂತ ಅವರು ನ್ಯಾಷನಲ್ ಲೆವೆಲ್ನಲ್ಲಿ ಮಿಂಚಬಹುದಾದ ಸಾಧ್ಯತೆ ಇತ್ತು. ಆದ್ರೂ ಕೂಡ ವಿಧಿ ಅವರನ್ನ ಇವೆಂಟ್ ಮ್ಯಾನೇಜ್ಮೆಂಟ್ ಕ್ಷೇತ್ರಕ್ಕೆ ಕರೆತಂತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರ ಸಂಸ್ಥೆಗೆ ವಿವಿಧ ವಲಯಗಳಲ್ಲಿ ಇವರ ಸೇವಾ ಎಕ್ಸಲೆನ್ಸ್ಗಾಗಿ ಪ್ರತಿಷ್ಠಿತ ಇಂಡಿಯಾ ಐಕಾನ್ ಅವಾರ್ಡ್ ಕೂಡ ಲಭ್ಯ ಆಗಿದೆ. ಹಾಗೂ ಅದೇ ವರ್ಷ Indian iconic company of the year ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಕೂಡ ಲಭ್ಯ ಆಗಿದೆ. ಇದಕ್ಕೋಸ್ಕರ ಸ್ವಲ್ಪ ಕೂಡ ಬಿಡುವನ್ನು ತಗೊಳ್ಳದೆ ಪ್ರತಿ ಕ್ಷಣವೂ ಕೂಡ ಶ್ರಮವನ್ನು ವಹಿಸಿ ದುಡಿದಿರುವಂತಹ ಅರುಣ್ ಸ್ವತಃ ಲಾಭಕ್ಕಾಗಿ ಈ ಒಂದು ಉದ್ಯಮಕ್ಕೆ ಕಾಲಿಟ್ಟವರಲ್ಲ. ಅವರು ಈ ಒಂದು ಕ್ಷೇತ್ರದಲ್ಲಿ ಮನಸ್ಸನ್ನ ಮಾಡಿದ್ರೆ ಕೋಟಿಗಟ್ಟಲೆ ಹಣವನ್ನು ದುಡಿದು ಇವತ್ತು ಕೋಟ್ಯಾಧೀಶ್ವರ ಆಗಬಹುದಿತ್ತು. ಅವರು ತಮ್ಮನ್ನ ಮಾತ್ರ ಪ್ರಮೋಟ್ ಮಾಡಿ ಅಂತ ಅಂತ ಕೆಲವು ರಾಜಕೀಯದ ಗಣ್ಯರಿಂದ ಕೋಟಿಗಟ್ಟಲೆ ಹಣದ ಆಫರ್ ಕೂಡ ಬಂದಿದೆ. ಆದರೆ ಈ ಅರುಣ್ಗೆ ಈ ರೀತಿ ದಿಢೀರ್ ಸಿರಿವಂತಾಗುವಂತಹ ಹಪಾಪಿ ತಾನು ಕೂಡ ಬೆಳೆದು ತನ್ಮೂಲಕ ಇತರ ನಾಲ್ವರನ್ನು ಕೂಡ ಬೆಳೆಸಬೇಕು ಎಂಬ ತತ್ವ ಅವರದ್ದು. ಹಣ ಬೇಡ, ಲಾಭ ಬೇಡ ಅನ್ನೋದಕ್ಕೆ ಅವರೇನು ಆಗರ್ಭ ಸಿರಿವಂತರಲ್ಲ ಅಥವಾ ಹುಟ್ಟನೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ದವರು ಕೂಡ ಅಲ್ಲ. ಹಣ ಹೂಡಿಕೆ ಮಾಡಿ ಲಕ್ಷಗಟ್ಟಲೆ ಹಣವನ್ನ ನಷ್ಟ ಮಾಡ್ಕೊಂಡಿದ್ದಾರೆ. ದೈನಂದಿನ ಖರ್ಚಿಗೆ ಸಿಕ್ಕ ಸಿಕ್ಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಸಣ್ಣ ಪುಟ್ಟ ಅಂತ ಕೆಲಸದ ಗಾತ್ರ ನೋಡದೆ ದುಡಿದಿದ್ದಾರೆ. ಅವರ ಮನೆ ಬಾಗಿಲಿಗೆ ಬಂದಿದ್ದಂತ ಕೇಂದ್ರ ಸರ್ಕಾರದ ಕೆಲಸವನ್ನು ಕೂಡ ಅವರು ತಮ್ಮ ಕನಸಿಗಾಗಿ ತ್ಯಾಗವನ್ನ ಮಾಡಿದ್ದಾರೆ. ಈ ಸಂಸ್ಥೆಯ ಹೆಮ್ಮೆಯ ವ್ಯಕ್ತಿ ಹಾಗೂ ಇದರ ಫೇಮಸ್ ಆಗಿರುವಂತಹ ಅರುಣ್ ಅವರು YouTube, Instagram, Facebook, LinkedIn, Pinterest ಈ ರೀತಿ ಮೊದಲಾದಂತಹ ವೇದಿಕೆಗಳಲ್ಲಿ ತಮ್ಮ ಸಂಸ್ಥೆ ಹೆಸರಿನ ಖಾತೆ ಮೂಲಕ ಸದಾ ಆಕ್ಟಿವ್ ಆಗಿರ್ತಾರೆ. B to B to C ಹಾಗೂ ಬಿ ಟು ಸಿ ಕಲಿಕಾ ಸೇವೆಗಳಲ್ಲಿ ಗಾಢವಾಗಿ ಗುರುತಿಸಿಕೊಂಡಂತ ಇವರ ಸಂಸ್ಥೆಯಲ್ಲಿ ಇವತ್ತು ಹಲವು ಜನ ಸ್ವಯಂ ಸೇವಕರು ಇದ್ದಾರೆ. ಆಸಕ್ತಿ ಇರೋರು ಇವರ ಕಚೇರಿಗೆ ಭೇಟಿಯನ್ನು ಕೊಟ್ಟು ಬೇಕಾದ ಕೋರ್ಸನ್ನು ಕಲಿಯೋದಕ್ಕೆ ಅವಕಾಶ ಇದೆ. ಇಲ್ಲಿ ಕೆಲಸ ಮಾಡೋದಕ್ಕೆ ಬಯಸೋರು ಕೂಡ ಸ್ವಯಂ ಸೇವಕರಾಗಿ ಸಂಸ್ಥೆಯ ತಂಡದ ಮುಖ್ಯ ಭಾಗವಾಗಿ ಸೇರ್ಕೊಳ್ಳೋದಕ್ಕೆ ಅವಕಾಶ ಇದೆ. ತರಬೇತಿಯನ್ನು ಪಡೆಯೋದಕ್ಕೆ ಬರೋರಿಗೆ ಅವರ ಮುಂದಿನ ಭವಿಷ್ಯದ ಕರಿಯರ್ ಜೀವನ ಹಾಗೂ ಬಿಸಿನೆಸ್ ಲೈಫ್ಗೆ ಬೇಕಾದಂತ ಎಲ್ಲ ಸಲಹೆಗಳನ್ನು ಕೂಡ ಇಲ್ಲಿ ಕಲಿಸಲಾಗುತ್ತೆ. ಈ ಒಂದು ಸಂಸ್ಥೆ ಕಲಿಸೋದರಲ್ಲಿ ಎಷ್ಟು ನೈಪುಣ್ಯತೆ ಹೊಂದಿದೆ ಅನ್ನೋದಕ್ಕೆ ಈ ಸಂಸ್ಥೆಗೆ ಟ್ರೈನಿಯಾಗಿ ಬಂದು ಸೇರಿ ಒಂದೇ ವರ್ಷದಲ್ಲಿ ಈ ಸಂಸ್ಥೆಯ ಗೈಡ್ ಆಗಿ ಆಯ್ಕೆಯಾದವರು ಕೂಡ ಇಲ್ಲಿರೋದೇ ಸಾಕ್ಷಿ. ತನ್ನ ಜೊತೆ ತನ್ನ ತಂಡವನ್ನು ಕೂಡ ಯಶಸ್ಸಿನ ಕಡೆ ಕರ್ಕೊಂಡು ಹೋಗುವವನೇ ನಿಜವಾದ ಲೀಡರ್ ಅನ್ನುವ ಮಾತಿದೆ. ಇದಕ್ಕೆ ಅರುಣ್ ಜ್ವಲಂತ ಸಾಕ್ಷಿ. ಜೀನಿಯಸ್ ಗುಣ ಸ್ವಭಾವದ ಹಾಗೂ ವಿಶಾಲ ಹೃದಯದ ಅರುಣ್ ತರಹದ ವ್ಯಕ್ತಿಗಳು ನಿಜಕ್ಕೂ ಮುನ್ನೆಲೆಗೆ ಬರಬೇಕು. ಮುಖ್ಯ ವಾಹಿನಿಗಳಲ್ಲಿ ಹಾಗೂ ಕಿರುತೆರೆಗಳಲ್ಲಿ ಇವರು ಜನಪ್ರಿಯ ಆಗಬೇಕು. ಈ ಮೂಲಕ ಅಸಂಖ್ಯಾತ ಯುವ ಮನಸ್ಸುಗಳಿಗೆ ಇವರು ಬೆಳೆದು ಬಂದಂತ ದಾರಿ ಹಾಗೂ ಇವರ ವಿಷನ್ ಗುರಿ ತೋರುವಂತಾಗಬೇಕು. ಬದುಕಲ್ಲಿ ಏನೇ ಕಷ್ಟ ಕಾರ್ಪಣ್ಯ ಹಾಗೂ ಸೋಲು ನಷ್ಟಗಳಿದ್ರೂ ಕೂಡ ನಿಮ್ಮ ವಿಷನ್ ದೃಢವಾಗಿದ್ರೆ ನೀವು ಮಾತ್ರ ಅಲ್ಲ, ನಿಮ್ಮ ಪ್ರಯತ್ನಗಳಿಂದ ಹತ್ತು ಜನರ ಬದುಕು ಬದಲಾಗಬಹುದು ಅನ್ನೋದಕ್ಕೆ ಅರುಣ್ ರವರ ಜರ್ನಿ ನಿಮ್ಗೆ ತಿಳಿಸುತ್ತೆ. ನಿಮ್ಮ ಬದುಕಿನ ಹಲವು ಆಚರಣೆಗಳು ಅವರ ಜೀವನ ಪರ್ಯಂತ ಮರೆಯದ ಸುಂದರ ಅವಿಸ್ಮರಣೀಯ ನೆನಪುಗಳು ಆಗ್ಬೇಕು ಅನ್ನುವಂತ ಆಸೆ ನಿಮ್ಗೇನಾದ್ರೂ ಇದ್ರೆ ನೀವು ಅರುಣ್ ರವರ ಸಂಸ್ಥೆ ಮೂಲಕನೇ ಅವುಗಳನ್ನ ಈಡೇರಿಸಿಕೊಳ್ಬಹುದು. ಇವರ ಹಲವು ವಿಡಿಯೋಗಳು ಯೂಟ್ಯೂಬ್ ಸೇರಿ ಮೊದಲಾದ ಕಡೆ ಇದ್ದಾವೆ. ಇವರ ಸಂಸ್ಥೆ ಇನ್ಸ್ಟಾ ಖಾತೆಯಲ್ಲಿ ಹೆಚ್ಚಿನ ವಿವರಗಳು ಲಭ್ಯ ಇದ್ದಾವೆ. ಆಸಕ್ತರು ಅವುಗಳನ್ನ ನೋಡಬಹುದು. ಆಕರ್ಷಕ ವ್ಯಕ್ತಿತ್ವ ಇರುವಂತಹ ಅರುಣ್ ರವರ ಈ ಕತೆ ಅನೇಕರಿಗೆ ಹೊಸ ಸ್ಫೂರ್ತಿಯನ್ನ ತರಬಹುದು ಅಂತ ನಾವು ನಂಬ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.